ಅವರೇ, ನಮ್ಮ ಪಶು ವೈದ್ಯಾಧಿಕಾರಿ ಅಂತಕ್ಕಂಥ ಅನುರಾಧ ಮೇಡಮ್ ಅವರೇ ಹಾಗೂ ಅಕ್ಮಲ್ ಅವರೇ, ನಮ್ಮೆಲ್ಲ ಮುತ್ತಾಲ್ಪಾಟಿಯ ಮತ್ತು ಈ ಭಾಗದ ಬಲ್ಕೇಶ್ ನಗರದ ನಮ್ಮೆಲ್ಲ ಸಂಕ್ರಾಂತಿ ಹಬ್ಬದ ಆಚರಣೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕೆ ಎಸ್, ವಿಶೇಷವಾಗಿ ಕೆ ಎಸ್ ಅವರೇ, ನಮ್ಮ ಗಿರಿಯವರು, ನಮ್ಮ ಎಲ್ಲ ಸುಮಾರು ಹೆಸರು ಬಂದಿದ್ದಾರೆ. ಎಲ್ಲ ಇಂದು ನಮ್ಮ ಪ್ರಮುಖ ಸಂಕ್ರಾಂತಿ ಹಬ್ಬದ ಒಂದು ವಿಶೇಷತೆಯನ್ನು ಇವತ್ತು ಯಾವ ಶಾಸಕರು ಕೂಡ ಪೂಜೆ ಮಾಡಿ ನಡ್ಕೊಂಡ್ ಬರ್ತಾ ಇಲ್ಲ. ಇವತ್ತು ಎಲ್ಲ ಬೀದಿಗಳಲ್ಲಿ ಕೂಡ ಹಸುಗಳು ಹಿಡ್ಕೊಂಡು ನಮ್ಮ ಸಂಪ್ರದಾಯವನ್ನು ಮುಂದುವರ್ಸ್ತಕ್ಕಂಗೆ ಯಾರು ವಿಶೇಷವಾಗಿ ಹೊಸ ರಾಸುಗಳನ್ನು ತಂದು ವಿಶೇಷವಾಗಿ ಅಲಂಕಾರ ಮಾಡ್ತಾರೆ ಅವರಿಗೆ MLA ಅವ್ರ ಕಡೆಯಿಂದ, ನಮ್ಮ ಶಾಸಕರ ಕಡೆಯಿಂದ ಬಹುಮಾನವನ್ನು ಕೂಡ ಇವತ್ತು ಘೋಷಣೆ ಮಾಡಿದ್ವಿ. ಸಾಯಂಕಾಲ 6 ಗಂಟೆ ನಡೀತದೆ. ಇವತ್ತು ವಿಶೇಷವಾದ ಸುದ್ದಿ ಇರ್ತಕ್ಕಂಥದ್ದು ಏನಂತಂದ್ರೆ, ಇವತ್ತು ಸಂಪ್ರದಾಯವಾಗಿ ಮುಳಬಾಗಿಲಲ್ಲಿ ನಾವು ಎಲ್ಲ ಹಿಂದೂ ಮುಸ್ಲಿಂ ಕೂಡ ಭಾವೈಕ್ಯತೆಯನ್ನು ಏರ್ಪಡ್ತಕ್ಕಂಥ ದಿನ ಇವತ್ತು. 4 ಗಂಟೆಗೆ ಇವತ್ತು ಕುಸ್ತಿ ಮತ್ತು ಇವತ್ತಿನ ದರ್ಗಾ ಉರುಸಿನ ಇವತ್ತು ಒಂದು ಕಾರ್ಯಕ್ರಮ, ಎರಡು ಸಂಕ್ರಾಂತಿ ಮತ್ತು ಉರುಸು ಕಾರ್ಯಕ್ರಮ ಎರಡೂ ಕೂಡ ಒಂದೇ ಸಂದರ್ಭದಲ್ಲಿದೆ. ನಾನು ಲಾಸ್ಟ್ ಟೈಮ್ ಸಂಕ್ರಾಂತಿ ಹಬ್ಬದ ದಿವಸ ಬಂದಾಗ ಇದೇ ಭಜನೆ ಮಂದಿರವಾಗಿ ಅವರ ಕೋರಿಕೆನ ಹೇಳಿದರು, ನಮಗೆ ಭಜನೆ ಮಂದಿರ ಬೇಕು ಅಂತ ಹೇಳಿದರು.
ಬರ್ಲಿಲ್ಲ.
ನಾನು ಲಾಸ್ಟ್ ಒಂದು ಮಾತು ಕೊಟ್ಟಿದ್ದೆ, ಏನು ಇವತ್ತೆಲ್ಲ ನನ್ನ ಮುತ್ಯಾಲಪೇಟೆಯ ಎಲ್ಲ ನನ್ನ ವ್ಯಾಪಾರಸ್ಥರಿಗೆ ಇವತ್ತು ಶಾಸಕರು ವಿಶೇಷ ಕಡೆಯಿಂದ ನಿಮಗೆ ಲವ್ you ಅಂತ ಹೇಳ್ತೀನಿ.
ಇದು ಟಿಶ್ಯೂ ಪೇಪರ್ ಹೋಗಿದ್ಮೇಲೆ.
ಯಾಕಂದ್ರೆ ನನ್ನ ಮಾತಿಗೆ ಗಮನ ಕೊಟ್ಟು ಗೌರವ ಕೊಟ್ಟು ಕೋರ್ಟಲ್ಲಿ ಹಾಜರಾಗಿರ್ತಕ್ಕಂಥ ಕೋರ್ಟ್ ಕೇಸ್ನ ವಾಪಸ್ ತಗೊಂಡು ನನಗೋಸ್ಕರ ಒಂದು ಮಾತು ಕೇಳಿದೆ ಮನೆಯಲ್ಲಿ, ನಾನು ಬೇಕಾ ಕೋರ್ಟ್ ಬೇಕಂತ ಕೇಳಿದಾಗ ಎಲ್ಲ ವ್ಯಾಪಾರಸ್ಥರು ಇಲ್ಲ, ನಮ್ಮ ಕೋರ್ಟ್ಗಿಂತ ನೀವೇ ಬೇಕಂತ ನನಗೊಂದು ರೆಸ್ಪೆಕ್ಟ್ ಕೊಟ್ಟು ರಸ್ತೆ ಅಗಲೀಕರಣ ಮಾಡಲಿಕ್ಕೆ ಅವರೇ ಮುಂದೆ ನಿಂತ್ಕೊಂಡು ರಸ್ತೆ ಜಾಗವನ್ನು ಬಿಟ್ಕೊಟ್ಟಿದ್ದಾರೆ, ರಸ್ತೆನ ಬಿಟ್ಕೊಟ್ಟಿದ್ದಾರೆ.
ಅವರಲ್ಲ ಅವಾಗ.
ಸೊ ಅವರಿಗೆ ನಾನು ವಿಶೇಷವಾಗಿ ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಈ ಭಾವೈಕ್ಯತೆ ಇದ್ದಾಗ ಮಾತ್ರ ನಗರ ಉತ್ಪತ್ತಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ಇನ್ನು 3 ತಿಂಗಳಲ್ಲಿ ಮುಳಬಾಗಲನ್ನ ಆಶ್ಚರ್ಯಗೊಳ್ತಕ್ಕಂಥ ಒಂದು ಅಭಿವೃದ್ಧಿಯನ್ನ ನೀವು ಕಾಣ್ತೀರಿ.
ನೀ ಶರ್ಟ್
ಇವತ್ತೇನು ನನ್ನ ಕನ್ಸತ್ಕೊಂಡು ಮುಳಬಾಗಿಲು ಬಂದಿದ್ದೀನಿ. ಮುಳಬಾಗಿಲು ಒಳಗಡೆ ನಗರಕ್ಕೆ ಎಂಟ್ರಿ ಆಗ್ಬೇಕಾದ್ರೆ ನಿಮ್ಗೆ ಗೊತ್ತಾಗಬೇಕು ಇದು ಯಾವ ಊರಿಗೆ ಬಂದಿದೀವಿ ಅಂತ ಗೊತ್ತಾಗುತ್ತೆ. ಈಗಾಗಲೇ 18ನೇ ತಾರೀಕು ಶಂಕುಸ್ಥಾಪನೆ ಮಾಡ್ತಾ ಇದ್ದೀನಿ ಲೈಟ್ ಅಗಲೀಕರಣ ಮತ್ತು ಪಾರ್ಕ್ ಮಾಡಲಿಕ್ಕೆ. ಅಪ್ ಟು ಬಾಲಾಜಿ ಭವನದಿಂದ ಅಪ್ ಟು ಕೋರ್ಟ್ ತನಕ ಮಧ್ಯದಲ್ಲಿ ಟ್ರ್ಯಾಕ್ ಪಾರ್ಕ್ ಬರ್ತಾ ಇದೆ, ಡಿಜಿಟಲ್ ಲೈಟ್ಸ್ ಬರ್ತಾ ಇದೆ. ಇದು ಶಂಕುಸ್ಥಾಪನೆ ರೆಡಿ ಆಗಿದೆ.
ಸ್ವಲ್ಪ ಹಿಂಗೆ ಇದು ಮಾಡಿ, ಎಲ್ಲರೂ ಬೀಳ್ತಾರೆ.
ಶುಕ್ರವಾರ 6 ಗಂಟೆಗೆ ನಾನು ರೆಡಿ ಮಾಡ್ಕೊಡ್ತಾ ಇದ್ದೀನಿ.
ಭಜನ್ ಮೇಲೆ ಬೀಳಲಿ ನೀಟಾಗಿ.
ಎಲ್ಲ ಬೀದಿಗಳಲ್ಲೂ ಕೂಡ ಒಂದು ವಿಶೇಷವಾಗಿ ಲೈಟಿಂಗ್ ಅಲಂಕರಣ ಮುಖಾಂತರವಾಗಿ ಅಗಲೀಕರಣ ಮಾಡಿ ಮಧ್ಯದಲ್ಲಿ ಪಾರ್ಕ್ ಮಾಡೋ ಮುಖಾಂತರವಾಗಿ ಮುಳಬಾಗಿಲು ನಗರವನ್ನ ವಿಶೇಷವಾಗಿ ನಾನು ತಗೊಂಡು ತುಂಬಾ ಪ್ರೀತಿಯಿಂದ ಕೆಲಸ ಮಾಡ್ತಾ ಇದ್ದೀನಿ.
ಒಂದು ಸ್ವಲ್ಪ ಈ ಕಡೆ ಬನ್ನಿ ಸರ್, ನೀಟಾಗಿ ಒಂದು ಸ್ವಲ್ಪ ಎಲ್ಲರೂ ಬೀಳಲಿ, ಅವ್ರು ಕೂತಿರೋರೆಲ್ಲ.
ಬಹುಶಃ ಈಗಾಗಲೇ ಆಂಜನೇಯ ಸ್ವಾಮಿ ಇದು ಗುಡಿ ದೇವಸ್ಥಾನ ನೋಡಿರ್ಬೇಕು, ಯಾವ ಮಟ್ಟಿಗೆ ಅಭಿವೃದ್ಧಿ ಆಗ್ತಾ ಇದೆ ಅಂತ ನೋಡಿರ್ಬೋದು. ಒಂದು ವಿಶೇಷತೆಯನ್ನು ಕಾಣಬೇಕಾದ್ರೆ ಚೇಂಜಸ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಬದಲಾವಣೆ ಜಗದ್ ನಿಯಮ, ಇದು ನಾವು ಬದಲಾವಣೆ ಮಾಡಲೇಬೇಕಾಗುತ್ತೆ. ಅದರಿಂದ ಏನು ನನ್ನ ಭಜನೆ ಮಂದಿರಿಯನ್ನ ನಾನು ಕೇಳಿದ್ರು.
Estimate 47 lakhs, 47,60,000.
ಶಂಕುಸ್ಥಾಪನೆಗೆ ಮತ್ತೆ ನಾನು ರಾಮ ಮಂದಿರಕ್ಕೆ ಬರ್ತಾ ಇದ್ದೀನಿ. ರಾಮ ಮಂದಿರಕ್ಕೆ ಶಂಕುಸ್ಥಾಪನೆಗೆ ಬರ್ತಾ ಇದ್ದೀನಿ. ಅವ್ರು ಯಾವಾಗ ಹೂ ಅಂದ್ರೆ ಅವಾಗ ನನ್ನ ಶಾಸಕ ನಿಧಿಯಿಂದ 15 ಲಕ್ಷ ರೂಪಾಯಿನ ಆಲ್ರೆಡಿ ಬಿಡುಗಡೆ ಮಾಡಲಿಕ್ಕೆ ಲೆಟರ್ ಹಾಕೊಡ್ತೀನಿ. ಶಂಕುಸ್ಥಾಪನೆಗೆ 15 ಲಕ್ಷ ಹೇಳಿದ್ದೀನಿ, ಉದ್ಘಾಟನೆ ಗೊತ್ತಿಲ್ವಲ್ಲ, ಅದರಿಂದ ನೀವು ಸ್ಟಾರ್ಟ್ ಮಾಡಿ, ನಾನು ಇದ್ದೀನಿ ನಿಮ್ಮ ಜೊತೆ. ನೀವು ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ವರ್ಷ ಇದೇ ನಮ್ಮ ರಾಮ ಮಂದಿರ ಮುಂದೆ ನಿಂತ್ಕೊಂಡು ಇದೇ ಇದ್ರ ಮುಂದೆ ಉದ್ಘಾಟನೆಗೆ ಅದೇ ಒಂದು ದಿವಸ ಸಂಕ್ರಾಂತಿ ಹಬ್ಬದ ದಿವಸ ಮಾಡ್ಬೇಕಂತ ನನ್ನ ಆಸೆ ಇದೆ. ಸೊ ಅದರಿಂದ ದಯವಿಟ್ಟು ಬೇಗ ವರ್ಕ್ನ ಸ್ಟಾರ್ಟ್ ಮಾಡಿ, ಸಂಕ್ರಾಂತಿ ದಿವಸ ಉದ್ಘಾಟನೆ ಮಾಡೋಣ, ಆಗ್ಬೋದಾ?
ಇನಿಷಿಯಲ್ ಪೇಮೆಂಟ್ ಏನ್ರಿ ಸರ್?
ಅದು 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 ಲಾಯರ್ ಅಧ್ಯಕ್ಷರು ಹೇಳ್ತಾರೆ, ಅಧ್ಯಕ್ಷರು ಮಾಡಿದ್ರೆ ಲಾಯರ್ ಅಧ್ಯಕ್ಷರು ಹೇಳ್ತಾರೆ. ಬೇಗ ಸ್ಟಾರ್ಟ್ ಮಾಡಿ, ಈಗ ಯಾವಾಗಂತ ಬೇಗ ತಲುಪು ಸ್ಟಾರ್ಟ್ ಮಾಡಿ, ಬೇಗ ಬಂದು ಸ್ಟಾರ್ಟ್ ಮಾಡೋಣ.
ಧನುರ್ಮಾಸ ಮುಗಿಯುತ್ತೆ, ಸ್ಟಾರ್ಟ್ ಮಾಡಿ.
ಸ್ಟಾರ್ಟ್ ಮಾಡಿ.
ಸ್ಟಾರ್ಟ್ ಮಾಡ್ತೀವಿ ಸರ್ ನಾಳೆ.
ಎಲ್ಲರಿಗೂ ನಾನು ಒಂದೇ ಹೇಳೋದು, ಏನು ಮುತ್ಯಾಲಪೇಟೆ ನೀವು ನನ್ನೆಲ್ಲ ಗ್ರಾಮಸ್ಥರು, ಎಲ್ಲ ಮೂಲಸ್ಥರು ಕೂಡ ಸಂಪ್ರದಾಯವನ್ನು ಮುಂದುವರ್ಸ್ಕೊಂಡ್ ಬರ್ತಿದ್ರಿ.
ನಾವು ಯಾವಾಗ ಬಂದ್ರೆ ಸರ್
ನಂಗೆ ತುಂಬ ಖುಷಿ ಆಗ್ತದೆ. ಎಲೆಕ್ಷನ್ ಬಂದಾಗ ಎಲೆಕ್ಷನ್ ಮಾಡ್ಕೊಳ್ಳೋಣ, ಬಟ್ ಆದ್ರೆ ಸಂಪ್ರದಾಯವನ್ನು ನಾವು ಮುರಿತಕ್ಕಂಥ ಪದ್ಧತಿ ಬೇಡ. ಇವತ್ತು ನಾನು ನಮ್ಮ ಹಿರಿಕರು ನಾರಾಯಣಪ್ಪನ ಕಂಡ್ರೆ ನಮ್ಗೆ ಇಷ್ಟ, ಯಾಕಂದ್ರೆ ಎಲ್ಲ ಹಬ್ಬಗಳು ಇಲ್ಲೇ ಬಂದು ನಡೆಸ್ಕೊಡ್ತಾರೋ, ಅವ್ರ ಅಧ್ಯಕ್ಷತೆಯಲ್ಲಿ ಕೂಡ ನಾವು ಬಂದು ಹೋಗ್ತಾ ಇದೀವಿ, ತುಂಬ ಖುಷಿ ಆಗುತ್ತೆ. ಸೊ ದೇವರೆಲ್ಲ ನಿಮಗೆ ಕೊಟ್ಟು ಒಳ್ಳೇದು ಮಾಡಲಿ, ಆದಷ್ಟು ಬೇಗ ಇದು ಉದ್ಘಾಟನೆ ಆಗಲಿ. ಇನ್ನೂ ಏನು ಕೈ ಮೀರಿ ಹೆಚ್ಚು ಶಾಸಕರಾಗಿ ಖಂಡಿತವಾಗಿ ನಾನು ಕೆಲಸ ಮಾಡೋಕ್ಕೆ ಸಿದ್ಧವಾಗಿದ್ದೀನಿ. Thank you. ಏನು?